ನಮಸ್ಕಾರ. ನಾವು ಗಳಿಸುವ ಸಂಪತ್ತು, ನಾವು ಗಳಿಸುವ ಅಧಿಕಾರ, ನಾವು ಗಳಿಸುವ ಜ್ಞಾನ, ನಾವು ಏನೇ ಸಂಗ್ರಹಿಸಿಡ್ಲಿ, ಅದಕ್ಕೊಂದು ಅರ್ಥ ಯಾವಾಗ ಬರ್ತದಂದ್ರೆ ನಾವು ಖುಷಿಯಾಗಿದ್ದಾಗ. ಒಂದು ವೇಳೆ ನಾವು ಖುಷಿಯಾಗಿಲ್ಲ ಅಂದ್ರೆ ಅದಕ್ಕೆ ಏನಿದ್ರು ಎಲ್ಲವೂ ವ್ಯರ್ಥನೇ. ನಮ್ಮ ಬಳಿ ನಾವು ಏನು ಸಂಗ್ರಹಿಸಿವಿ ಅದನ್ನ ನಾವು ಸಂತೋಷದಿಂದ ಅನುಭವಿಸುವುದನ್ನ ನಮ್ಮ ಪಾಲಿಗಿಲ್ಲ ಅಂದ್ರೆ ಇದ್ರೂ ಇಲ್ಲ ತನಕ ಅದು ವ್ಯರ್ಥನೇ. ಇವತ್ತು ನಾವು ಅನೇಕ ವಿಚಾರಗಳನ್ನ ನಾವು ತಿಳ್ಕೊಂತೀವಿ. ಯಾಕೆ ತಿಳ್ಕೊಂತೀವಿ? ನಮ್ಮ ಜೀವನದಲ್ಲಿ ನಾವು ಸಂತೋಷವಾಗಿರ್ಬೇಕು ಅಂತ, ಖುಷಿಯಾಗಿರ್ಬೇಕು ಅಂತ. ಅದಕ್ಕಾಗಿ ಹಗಲು ರಾತ್ರಿ ದುಡಿತೀವಿ, ಹಣವನ್ನು ಸಂಗ್ರಹಿಸ್ತೀವಿ, ಸಂಪತ್ತನ್ನ ಸಂಗ್ರಹಿಸ್ತೀವಿ, ಅಧಿಕಾರವನ್ನ ಪಡಿತೀವಿ. ಹಗಲು ರಾತ್ರಿ ಓದಿ ಏನೋ ಮಾಡಿ ದೊಡ್ಡ ಹುದ್ದೆಗೆ ಸೇರಿ ಅಧಿಕಾರ ಪಡಿತೀವಿ, ಎಲ್ಲ ಮಾಡ್ತೀವಿ. ಸಂಪತ್ತು ಸಂಗ್ರಹ ಆಗ್ಯದ, ಅಧಿಕಾರ ಕೈದಾಗ ಅದ, ಜ್ಞಾನನೂ ತಲೆ ತುಂಬ್ಕೊಂಡಿವಿ, ಎಲ್ಲನೂ ಅದ ಸರಿ. ಆದರೆ ಅದನ್ನ ಅನುಭವಿಸ್ಲಿಕ್ಕೆ ನಮ್ಮ ಹತ್ರ ಸಮಯ ಇಲ್ಲ, ಅನುಭವಿಸುವ ಮನಸ್ಥಿತಿ ನಮ್ಮ ಹತ್ರ ಇಲ್ಲ. ಅಂದಾಗ ಅದು ಇದ್ರೂ ಅಷ್ಟೇ, ಇಲ್ಲಿದ್ರೂ ಅಷ್ಟೇ, ಅದು ಏನು ವ್ಯತ್ಯಾಸ ಆಗುವುದಿಲ್ಲ. ನಾಲ್ಕು ಮಂದಿಗೆ ನೋಡಕ್ ಮಾತ್ರ ಚಂದ ಕಾಣ್ತದ ಅಷ್ಟೇ, ಅದು ನಮ್ಮ ಪಾಲಿಗೆ ಇರೋದಿಲ್ಲ. ನಮ್ಮ ಪಾಲಿಗೆ ಅದು ಇಲ್ಲ ಅಂದ್ರೆ ಅದು ನಾವು ಗಳಿಸಿದ್ದನು ವ್ಯರ್ಥನೇ ಅಂತ ಅರ್ಥ. ನಮ್ಮ ಸಂಪತ್ತಿನ ಬಳಕೆ ನಮ್ಮ ಮನಸ್ಸು ಸ್ವೀಕರಿಸುವಂತಿರ್ಬೇಕು. ನಮ್ಮ ಮನಸ್ಸಿಗೆ ಅದು ಹಿತ ಮಾಡ್ತಾ ಇರ್ಬೇಕು. ಅದನ್ನು ನಾವು ಅನುಭವಿಸ್ತಾ ಇರ್ಬೇಕು. ನಾವು ಏನು ಗಳಿಸೀವಿ ಅದನ್ನು ನಾವು ಅನುಭವಿಸ್ತಾ ಇರ್ಬೇಕು. ಅನುಭವಿಸಕ್ ಸಮಯನೂ ಸಾಕಷ್ಟು ಇರ್ಬೇಕು, ಒತ್ತಡದಲ್ಲಿ ಅಲ್ಲ, ಆನಂದದಿಂದ ಅನುಭವಿಸ್ತಾ ಸಾಕು. ಇದ್ರ ಇವೆರಡರ ಮಧ್ಯದಲ್ಲಿ ನಾವು ಒಂದು ಸಮತೋಲನ ತಂದ್ಕೋಬೇಕಾಗಿತ್ತು. ಸಂಪತ್ತು, ಅಧಿಕಾರ, ಜ್ಞಾನ ಇವುಗಳು ನಮಗೆ ಬೇಕು. ಇವಿಲ್ಲಾರ್ದೇನೆ ಮನೋ ಉತ್ತಮ ಮನಸ್ಥಿತಿ, ಸಂತೋಷ ಪಡೋದು ಆಗೋದಿಲ್ಲ. ಇವು ಇದ್ದಾಗ ಮಾತ್ರ ಆಗ್ತದ. ಅವು ಇದ್ದಾಗ ನಮ್ಮ ಸಮಯನೂ ನಾವು ಮಾಡ್ಕೊಂಡಿರ್ಬೇಕು. ನಾವು ಇಲ್ಲಿ ಎಡು ಎಲ್ಲಿ ಎಡವಕತ್ತೀವಿ ಅಂತಂದ್ರೆ ಎಲ್ಲವನ್ನು ಸಂಗ್ರಹಿಸೋದ್ರಲ್ಲಿ ಅಷ್ಟೇ ನಮ್ಮ ಸಮಯ ಪೂರ್ತಿ ತೊಡಗ್ಸಕತ್ತೀವಿ. ಅವುಗಳನ್ನ ಅನುಭವಿಸೋದ್ರಲ್ಲಿ ನಮ್ಮ ಸಮಯವನ್ನ ನಾವು ತೊಡಗಿಸ್ತಾ ಇಲ್ಲ. ನಮ್ಮ ಸಮಯ ಅದಕ್ಕೆ ನೀಡ್ತಾನೆ ಇಲ್ಲ. ಎಲ್ಲಿ ಕೈ ಜಾರಿ ಹೋತು ಸಂಗ್ರಹಿಸಿದಂತೇಳಿ ಬಡ್ದಾಡ್ಕೊಂತ ನಿಂತು ಅದಕ್ಕೆ ಜಮಾ ಮಾಡ್ಕೊಂತ ಹೊಂಟಿವಿ ಹೊರ್ತು ಇತ್ತು ಒಂದಿಷ್ಟು ಅನುಭವಿಸಕ್ಕ ಅಂತಹ ಸಮಯ, ಮನಸ್ಥಿತಿ ನಮ್ಮಲ್ಲಿ ನಾವು ಕಳ್ಕೊಂಡ್ಬಿಟ್ಟಿವಿ.
ಅದರಿಂದ ಆ ಸಂಪತ್ತಿದ್ರೂ ಅಷ್ಟೇ, ಇಲ್ದಿದ್ರೂ ಅಷ್ಟೇ ಅನ್ನೋ ಸ್ಥಿತಿ ಬಂದೀವಿ. ಇನ್ನು ನಮ್ಮದು ಇನ್ನೊಂದು ಮನಸ್ಥಿತಿ ಹೆಂಗದಂತಂದ್ರ, ಕೈದಾಗ ಅದ ಅದನ್ನ ನಾವು ನೋಡ್ತಾ ಇಲ್ಲ, ಮತ್ತೆ ಯಾವುದೋ ಒಂದು ನೋಡ್ತಾ ಇದ್ದೀವಿ. ನಮ್ಮ ದೃಷ್ಟಿ ನಮ್ಮಲ್ಲಿ ಇದ್ದಿದ್ರ ಕಡೆಗಿಲ್ಲ, ನಮ್ಮ ದೃಷ್ಟಿ ನಮ್ಮಲ್ಲಿ ಇಲ್ಲ ಅಂದ್ರೆ ಕಡೆಗೆ ಅದು. ಹಾಗಾಗಿ ಇದನ್ನ ನಾವು ಅನುಭವಿಸ್ತಾ ಇಲ್ಲ, ಅದು ನಮ್ಗೆ ಸಿಗ್ತಾ ಇಲ್ಲ. ಹಂಗಾಗಿ ನಾವು ಅಂತರ್ಫಿಚಾ ಫಿಸಾಚಿಯಾಗಿ ಅಂತರ್ಭೂತವಾಗಿ ಅಲ್ಲೆಲ್ಲ ಬರ್ತದೆ. ಇದಂತೂ ಅರ್ಥ ಮಾಡಕತ್ತೀವಿ, ಅನುಭವಿಸ್ಲಾತ, ಅದು ಸಿಗ್ಲಾತಕ್ ಸುಮ್ಮನೆ ಬಯಸ್ಕೊಂತ ಕುಂತ್ಬಿಟ್ಟಿವಿ. ಒಂದು ಸೈಕಲ್ ಅದ ಅಂದ್ರೆ ಆ ಸೈಕಲ್ನ ಸವಾರಿಯನ್ನ ನಾನು ಅನುಭವಿಸ್ಬೇಕು. ಅದು ಬಿಟ್ಟು ಆ ಬೈಕ್ ನೋಡ್ಕೊಂತ ಕುಂತ್ರೆ ನಮ್ಗೆ ಈ ಸೈಕಲ್ ಸವಾರಿ ಆನಂದನ ಕಳ್ಕೊಂಡ್ ಕುಂದಿರ್ಕ. ನನ್ನ ಹತ್ರ ಏನಿದೆಯೋ ಅದನ್ನ ಸಂಭ್ರಮಿಸಿ ಅನುಭವಿಸೋದನ್ನ ನಾವು ಮೊದಲು ಕಲಿಬೇಕು. ಹಾಗೆ ಅದ್ರ ಜೊತೆಗೆ ಸಂಗ್ರಹ ಸಣ್ಣಾಗಿ ನಡೆದಿರ್ಬೇಕು. ಅಂದಾಗ ಮಾತ್ರ ಇಲ್ಲಿ ಅನುಭೋಗದೊಂದಿಗೆ ಸಂಗ್ರಹದ ಸಮತೋಲನ ಆದಾಗ ಅಲ್ಲಿ ಕೊರತೆ ಉಂಟಾಗೋದಿಲ್ಲ. ಹಂಗೆ ನಡೀತಿರ್ತದ, ಹಂಗೆ ಅನುಭವಿಸ್ತಿರ್ತೀವಿ, ಹಂಗೆ ಸಂಗ್ರಹಿಸ್ತಿರ್ತೀವಿ, ಹಂಗೆ ಸ್ವಲ್ಪ ಸಂಗ್ರಹ ಆಗ್ತಿರ್ತದ, ನಡೀತಿರ್ತದ ಜೀವನ. ಅವಾಗ ಅದು ಸಂಭ್ರಮ ಆಗಿರ್ತದೆ. ಯಾವುದೋ ಹಳೆಯ ನೆನಪುಗಳಲ್ಲಿ ಕುಂತ್ಕೊಂಡಿರ್ತೀವಿ, ಇಲ್ಲ ಯಾವುದೋ ಕನಸುಗಳಲ್ಲಿ ಕುಂತ್ಕೊಂಡಿರ್ತೀವಿ, ಕೈ ಈಗಿನ ಕೈದಾಗಿದ್ದು ಕಳ್ಕೊಂಡು ಕುಂದಿರ್ತೀವಿ, ಅದನ್ನ ಹಂಗೆ ಕರಿಗೋಗೋದು ಬಿಟ್ಬಿಡ್ತೀವಿ. ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೆ, ಜೀವನ ಅಂದ್ರೆ ಒಂದು ಐಸ್ ಕ್ರೀಮ್ ಇದ್ದಂಗೆ. ಆ ಕ್ಷಣದಲ್ಲೇ ಅದನ್ನು ಸವಿದ್ರ ಅದರ ರುಚಿ ನಮಗೆ ಸಿಗ್ತದ, ಇಲ್ಲ ಅಂದ್ರೆ ಅದು ಕರಿಗ್ ಹೋಗ್ತದ ಅನ್ನೋದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಹಂಗೆ ಅದು ಈಗ ಪರಿಸ್ಥಿತಿ. ಈಗ ನಮ್ಮ ಹತ್ರ ಸಾಕಷ್ಟು ಸೌಲಭ್ಯಗಳು ಅದಾವ, ಪೂರ್ತಿ ನಿರ್ಗತಿಕರು ಅಂತ ಏನಿಲ್ಲ ಯಾರೂ ಇಲ್ಲಿ. ಎಂಥ ಬಡವಾದನಂದ್ರೂ ಆತ ಸಂಭ್ರಮಿಸ್ಲಿಕ್ಕೆ ಆತನಂತೆ ಸಾಕಷ್ಟು ವಿಚಾರಗಳು ಇದ್ದೇ ಇರ್ತಾವ. ಭಗವಂತ ಆ ಸಂಭ್ರಮಿಸುವ ವಿಚಾರಗಳನ್ನ ಕೊಟ್ಟಿರ್ತಾನ, ಅವಕಾಶಗಳನ್ನ ಕೊಟ್ಟಿರ್ತಾನ. ಅದನ್ನ ಬಿಟ್ಟು ನಮ್ಮ ಹತ್ರ ಇದ್ದದ್ದನ್ನ ಬಿಟ್ಟು ಬೇರೆಯವ್ರ ಹತ್ರ ಇದ್ದದ್ದನ್ನ ನೋಡ್ಕೊಂತ ನಾ ಅದು ಪಡಿಬೇಕು ಇದು ಪಡಿಬೇಕಂತ ಹುಚ್ಚು ಹಂಬಲದಿಂದ ಹುಚ್ಚು ಕುದುರೆ ಅಂತ ಓಡಕತ್ತೇವು ಅಂತಂದ್ರ ಕೈದಾನ ಐಸ್ ಕ್ರೀಮ್ ಕರಗ್ತದ ಅಷ್ಟೇ, ಅದನ್ನು ತಿನ್ನಲ್ಲ, ಅದನ್ನು ಸಿಗಲ್ಲ, ಅದನ್ನ ಮುಂದಕ್ಕೆ ಹೋಗ್ತದ, ಇದು ಕೈದಾಗಿದ್ದದ್ದು ಕರಿಗೆ ಹೋಗ್ತದ. ಯಾವ್ದು ಬಾಯಿ ಹತ್ತಲ್ಲ, ಹತ್ತಲ್ಲ ಅಂದ್ಮೇಲೆ ಅದಕ್ಕೆ ಐಸ್ ಕ್ರೀಮ್ ಇದ್ರೂ ಮತ್ತೆ ಇಲ್ದಿದ್ರು ಅಷ್ಟೇ. ಇದನ್ನ ನಾವು ಅರ್ಥ ಮಾಡ್ಕೊಳ್ಳಿ ಅರ್ಥ ಮಾಡ್ಕೊಂಡು ಇದನ್ನ ನಾವು ಎಷ್ಟು ಸರಿಯಾಗಿ ಅರ್ಥ ಮಾಡ್ಕೊಂಡು ಹೋಗ್ತೀವಿ ಅಷ್ಟು ಜೀವನವನ್ನು ಸರಿಯಾಗಿ ಸಂಭ್ರಮಿಸ್ತೀವಿ, ಅನುಭವಿಸ್ತೀವಿ, ಆಗ ಜೀವನ ಸಾರ್ಥಕ ಆಗ್ತದ. ಇಲ್ಲಾಂದ್ರೆ ಎಲ್ಲನೂ ವ್ಯರ್ಥ.
ನಮ್ಮಲ್ಲಿ ಎಷ್ಟೇ ಸಂಪತ್ತಿರಲಿ, ಅಧಿಕಾರ ಇರಲಿ, ಏನೇ ಇರಲಿ, ಅದನ್ನು ನಮ್ಮ ಅನುಭವಕ್ಕೆ ಇಲ್ಲ ಅಂತಂದ್ರೆ, ಅದನ್ನು ನಾವು ಸಂಭ್ರಮಿಸ್ಲಿಕ್ಕೆ ಅದು ಸಾಧ್ಯವಿಲ್ಲ ಅಂತಂತಂದ್ರೆ, ಸುಮ್ಮನೆ ಹಿಂಗೆ ನಾಲ್ಕು ಮಂದಿ ನಡ್ಬರ್ಕ ಹಿಂಗೆ ತೆಳ್ಳಗೆ ಓಡಾಡ್ಕೊಂತ ಅವ್ರು ಕೊಡೋ ಗೌರವವನ್ನೇ ನಮ್ಮ ಸಂಭ್ರಮ ಅಂತ ನಾವು ತಿಳ್ಕೊಂಡೇವು ಅಂದ್ರೆ ನಾವು ಅದನ್ನು ತಪ್ಪೇ. ನಮ್ಮ ಹತ್ರ ಇರ್ತಕ್ಕಂಥ ಸಂಪತ್ತಿಗಾಗಿ, ಅಧಿಕಾರಕ್ಕಾಗಿ, ಜ್ಞಾನಕ್ಕಾಗಿ ಎಲ್ಲರೂ ನಮ್ಮನ್ನು ಗೌರವಿಸ್ತಾರೆ. ಅದರಲ್ಲೇ ನಾವು ಮುನಿಬೋದಷ್ಟೇ ಅಲ್ಲ, ಅವರು ಇದ್ದಾಗ ಗೌರವಿಸ್ತಾರೆ, ಇಲ್ಲ ಆದಾಗ ಅವಮಾನಿಸ್ತಾರೆ. ಜನರ ಮನಸ್ಥಿತಿನೇ ಹಾಗೆ, ಸಮಾಜದ ಮನಸ್ಥಿತಿನೇ ಹಾಗೆ ಅದು. ಆ ಮನಸ್ಥಿತಿ ಮೇಲೆ ನಾವು ನಿರ್ಭರ ಆಗಿರ್ಬಾರ್ದು. ನಮ್ಮ ಬಲ್ಲಿ ಏನದ ಅದನ್ನ ಸೊಗಸಾಗಿ ಆನಂದಿಸುವಂತ ಮನಸ್ಥಿತಿ ನಮ್ದಾಗಿಸ್ಕೊಳ್ಬೇಕು. ಅದನ್ನು ಬಿಡ್ತೀವಿ, ಬೇರೆಯವ್ರ ಮೇಲೆ ಅವಲಂಬಿಸಿರ್ತೀವಿ. ಇವತ್ತು ಹೊಗಳಿರ್ತಾರ, ನಾಳೆ ತೆಗಳ್ತಾಗ, ಹೊಗಳಿದಾಗ ಖುಷಿ ಪಡ್ತೀವಿ, ತೆಗಳ್ದಾಗ ದುಃಖ ಪಡ್ತೀವಿ. ನಮ್ಮ ಖುಷಿ ಇತರರ ಮೇಲೆ ಅವಲಂಬಿಸಬಾರ್ದು. ನಮ್ಮ ಖುಷಿ ನಮ್ಮ ಮೇಲೆ ಅವಲಂಬನ ಆಗಿರ್ಬೇಕು. ನಮ್ಮ ಖುಷಿಯ ಸರ್ದಾರ ನಾವೇ ಆಗಿರ್ಬೇಕು. ಯಾವಾಗ ಆಗ್ತೀವಿ ಅನ್ನೋಕ್ ನಮ್ಮ ಕೈದಾಗ ಏನದ ಅದನ್ನ ಹಂಗೆ ಅನುಭವಿಸ್ತಾ ಇರೋದು, ಹಂಗೆ ಅದನ್ನ ಸಂಭ್ರಮಿಸ್ತಾ ಇರೋದು, ಜೊತೆಗೆ ಹಂಗೆ ಸಂಗ್ರಹಿಸ್ತಾ ಇರೋದು. ಅಂದ್ರೆ ಸಂಭ್ರಮ ಸಂಭ್ರಮ ಸಂಭ ಸಂತೋಷ ಜೊತೆಗೆ ಸಮತೋಲನ ಎಲ್ಲವೂ ಸರಿಯಾಗಿರ್ತದೆ. ಧನ್ಯವಾದಗಳು.